ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಈ ಪ್ರೀತಿ ಅಂತಂದ್ರೆ ಒಂದು ಜೀವ ಇನ್ನೊಂದು ಜೀವನ ಉಳಿಸ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು. ಬಂಧುಗಳೇ, ಯಾವಾಗ ಪ್ರೀತಿ ಅಂಕುರ ಆಗುತ್ತದೋ ಆ ಪ್ರೀತಿಯಿಂದ ಇನ್ನೊಂದು ಪ್ರೀತಿ ಹೇಗೆ ಹಣತೆಯಿಂದ ಮತ್ತೊಂದು ಹಣತೆಯನ್ನು ಬೆಳಗುವ ರೀತಿಯಲ್ಲಿ ಒಂದು ಜೀವ ಇನ್ನೊಂದು ಜೀವಕ್ಕೆ ಆಸರೆಯಾಗಿ ಕೊನೆಯವರೆಗೆ ಜೊತೆಗಿರ್ತಕ್ಕಂಥ ಪ್ರಮಾಣಬದ್ಧ ಪ್ರಾಮಾಣಿಕ ಶಬ್ದವೇ ಪ್ರೀತಿ ಮತ್ತು ಸಂಬಂಧ. ಬಂಧುಗಳೇ, ಈ ಪ್ರೀತಿ ಅಂಕುರವಾದ ಕೆಲವು ದಿನಗಳ ಅಷ್ಟು ದೂರ ಸಾಗಿದ ಮೇಲೆ, ಒಂದಷ್ಟು ಪಯಣ ಸಾಗಿದ ಮೇಲೆ ಅದು ಮದುವೆಯಾಗಿ ಮಮಕಾರದಿಂದ ಕೂಡಿ ಅಂತ್ಯಗಳು ಜೀವನದ ಅಂತ್ಯದವರೆಗೆ ಸಾಗ್ತಕ್ಕಂಥದ್ದೇ ಆ ಪ್ರೀತಿ, ಪ್ರೇಮ, ಮಮಕಾರ, ಅನುಕಂಪ, ಅನುರಾಗ, ಶೃಂಗಾರ. ಆದರೆ ಸ್ನೇಹಿತರೆ, ಇವತ್ತೇನಾಗ್ತಾ ಇದೆ, ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ, ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡ್ತಕ್ಕಂಥದ್ದು, ಪ್ರೀತಿಯ ಹೆಸರಿನಲ್ಲಿ ಒಬ್ಬರನ್ನ ಇನ್ನೊಬ್ಬರು ನೋಯಿಸ್ತಕ್ಕಂಥದ್ದು, ಬದುಕನ್ನು ಸಹ್ಯವಾಗಿರಿಸ್ಬೇಕಾಗಿರೋರೇ ಬದುಕನ್ನು ಅಸಹ್ಯವಾಗುವವರಿಗೆ ತಳ್ಕೊಂಡು ಹೋಗ್ತಕ್ಕಂಥದ್ದು, ಪ್ರೀತಿ ಹೆಸರಲ್ಲಿ ಮೋಸ, ವಂಚನೆ, ದಗ, ಅದು ವಿಶೇಷವಾಗಿ ಅದು ಹೆಚ್ಚು ನೊಂದ್ಕೊಳ್ತಕ್ಕಂಥ, ಅದು ಹೆಚ್ಚು ಕಣ್ಣೀರಿನಲ್ಲಿ ಕೈ ತೊಳ್ತಕ್ಕಂಥ ಕೆಲಸಗಳು ಇತ್ತೀಚಿನ ದಿನಗಳಲ್ಲಿ ತೀರಾ ನಡೆದೋಗ್ತಾ ಇವೆ. ಅದು ಎಣ್ಣೆ ಆಗಿರ್ಬೋದು, ಗಂಡೆ ಆಗಿರ್ಬೋದು. ಸ್ನೇಹಿತರೆ, ಆ ನೋವು ಎಲ್ಲರಿಗೂ ಬಿಟ್ಟಿದ್ದಲ್ಲ. ಪ್ರೀತಿ ಮಾಡಿರ್ತಕ್ಕಂಥ ಎಲ್ಲರೂ ಅದನ್ನು ಅನುಭವಿಸಲೇಬೇಕು. ಹಾಗಂತೇಳಿ ಅದೇ ಅಂತಿಮ ಜೀವನ ಅಂತಲ್ಲ. ಪರಿಪಕ್ವತೆಯಿಂದ ಕೂಡಿರ್ತಕ್ಕಂಥ ಇಂದಿನ ಯುವ ಪೀಳಿಗೆ ಅದನ್ನು ಕೂತು ಮಾತುಕತೆ ಮುಖಾಂತರ ಮುಗಿಸಿ ಹೊಂದಾಣಿಕೆ ಆಗುವುದಿದ್ದರೆ ಕೈ ಹಿಡಿದು ಮುಂದೆ ಸಾಗಬೇಕು, ಹೊಂದಾಣಿಕೆ ಆಗದಿದ್ದರೆ ಅಲ್ಲಿಗೆ ವಿದಾಯ ಹೇಳಿ ತಮ್ಮ ತಮ್ಮ ಗುರಿಗಳತ್ತ ನಡೆದು ಬಿಡಬೇಕು. ಯಾವಾಗ ಪ್ರೀತಿ ಎಂಬ ಸಾಲ ಪಡೆದವನು ಬಡ್ಡಿ ಎಂಬ ನೋವುಗಳನ್ನು ತೆರಲೇಬೇಕಾಗಿರುತ್ತೆ, ವಿರಹಗಳನ್ನು ಅನುಭವಿಸಲೇಬೇಕಾಗತ್ತೆ. ಅದು ಯಾರು ಹೇಳಿದ್ರು ಕೇಳೋದಿಲ್ಲ. ಆ ಹದಿಹರೆಯದ ಹೃದಯದಲ್ಲಿ ಹುಟ್ಟಿರ್ತಕ್ಕಂಥ ಪ್ರೀತಿ ಒಂದು ಹಂತದವರೆಗೆ ನಡೆದು ಬಂದು ಒಂದಿನ ಹುಡುಗಿ ಕಡೆಯಿಂದಲೋ ಅಥವಾ ಹುಡುಗನ ಕಡೆಯಿಂದಲೋ ನಿರಾಕರಣೆ ಶಬ್ದ ಬಂದಾಗ ಅಲ್ಲಿ ಯಾರಾದರೂ ಒಬ್ಬರು ನೋವು ಅನುಭವಿಸಲೇಬೇಕಾಗ್ತದೆ. ಆ ನೋವಿನ ಪರಿಕಾಷ್ಠತೆ ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗತ್ತೆ. ಆದರೆ ಸ್ನೇಹಿತರೆ, ಪ್ರೀತಿ ಅನ್ನೋದು ಪದೇ ಪದೇ ಹುಟ್ಟತಕ್ಕಂಥದ್ದಲ್ಲ. ಪದೇ ಪದೇ ಹುಟ್ಟಲಿಕ್ಕೆ ಅದು ನೆಲದಲ್ಲಿ ಬೆಳೆಯುವ ಗರಿಕೆ ಹುಲ್ಲು ಕೂಡ ಅಲ್ಲ. ಅದು ಒಮ್ಮೆ ಹುಟ್ಟಿದಾಗ ಅದಕ್ಕೆ ಸಾವು ಅಂತ ಆಗದಿದ್ದರೆ ಅವರ ಎರಡು ಜೀವಗಳ ಅಂತ್ಯದವರೆಗೆ ಸಾಗಿ ಅವರೊಂದಿಗೆ ಅದು ಮರಣ ಹೊಂದುತ್ತೆ. ಆದರೆ ಈ ಥರನ ಮಧ್ಯದಲ್ಲಿ ಆಗಾಗ ಹುಟ್ಟಿ ಆಗಾಗ್ಗೆ ಹೋಗಲಿಕ್ಕೆ ಅದು ಯಾವ ಹುಲ್ಲು ಕಡ್ಡಿಯೂ ಅಲ್ಲ. ಬಂಧುಗಳೇ, ಪ್ರೀತಿನ ಪ್ರೀತಿಯಿಂದ ಪ್ರೀತಿಸಿ, ಪ್ರೀತಿಸೋರಿಗೆ ನೋವಾಗದಂತೆ ನೋಡಿಕೊಳ್ಳುವ ಮನಸ್ಥಿತಿ ಇದ್ದರೆ ಮಾತ್ರ ಆ ಒಂದು ಫೀಲ್ಡಿಗೆ ನೀವು ಎಂಟ್ರಿ ಕೊಡಿ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.